ರಕ್ಷಿತಾ ಶೆಟ್ಟಿ ನನಗೆ 4 ಬಾರಿ ಚಪ್ಪಲಿಯನ್ನು ತೋರಿಸಿದ್ರು, ಜೊತೆಗೆ ಕಲಾವಿದರಿಗೆ ಅವಮಾನ ಮಾಡಿದ್ರು, ಹಾಗೆ ಹೀಗೆ ಅಂತ ಕಿಚ್ಚ ಸುದೀಪ್ ಅವರ ಮುಂದೆ ವೀಕೆಂಡ್ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಸಾಲು ಸಾಲು ಆರೋಪಗಳನ್ನು ಮಾಡ್ತಾರೆ. ರಕ್ಷಿತಾ ಶೆಟ್ಟಿ 4 ಬಾರಿ ಚಪ್ಪಲಿಯನ್ನು ತೋರಿಸಿದ್ರು ಅನ್ನೋ ಅಶ್ವಿನಿ ಆರೋಪ ರಕ್ಷಿತಾ ಅಭಿಮಾನಿಗಳು ಸೇರಿದಂತೆ ವೀಕ್ಷಕರಲ್ಲೂ ಕೂಡ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿತು. ಅಶ್ವಿನಿ ಗೌಡ ಇಷ್ಟು ಹೇಳ್ತಾ ಇದ್ದಂತೆ ಸಾಕಷ್ಟು ಜನ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನಾವು ಜಿಯೋ ಹಾಟ್ಸ್ಟಾರ್ನಲ್ಲಿ ಲೈವ್ ಟೆಲಿಕಾಸ್ಟ್ ಕೂಡ ನೋಡಿದ್ದೀವಿ. ಅಲ್ಲೂ ಕೂಡ ರಕ್ಷಿತಾ ಎಲ್ಲೂ ಕೂಡ ಚಪ್ಪಲಿ ತೋರಿಸಿದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಇನ್ನು ಡೈಲಿ ಟೆಲಿಕಾಸ್ಟ್ ಆಗುವಂತಹ ಎಪಿಸೋಡ್ನಲ್ಲೂ ನೋಡಿದ್ವಿ, ಅಲ್ಲೂ ಕೂಡ ಎಲ್ಲೂ ಕೂಡ ರಕ್ಷಿತಾ ಚಪ್ಪಲಿ ತೋರಿಸಿದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಅಶ್ವಿನಿ ಯಾವ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ? ಅಶ್ವಿನಿ ಅವರು ಈ ರೀತಿ ಆರೋಪ ಮಾಡಿದಾಗಲೂ ಕೂಡ ಕಿಚ್ಚ ಸುದೀಪ್ ಹಾಗಾದರೆ ಯಾಕೆ ಅದನ್ನು ಪ್ರಶ್ನೆ ಮಾಡಿಲ್ಲ? ಹೀಗೆಲ್ಲ ಹತ್ತಾರು ಪ್ರಶ್ನೆಗಳು ವೀಕ್ಷಕರ ತಲೆಯಲ್ಲಿ ಓಡ್ತಾ ಇದ್ವು. ವೀಕ್ಷಕರು ಕೂಡ ಜಾಲಾಡಿದ್ರು, ಎಲ್ಲಾದರೂ ಇಂಥದ್ದೊಂದು ದೃಶ್ಯ ಪ್ರಸಾರ ಆಗಿದೆಯಾ, ಎಲ್ಲಾದರೂ ಸಿಗತ್ತಾ, ಜಿಯೋ ಹಾಟ್ಸ್ಟಾರ್ನಲ್ಲಿದೆಯಾ, ಹೀಗೆಲ್ಲ ತಡ್ಕಾಡಿದ್ರು. ಆದರೆ ಎಲ್ಲೂ ಕೂಡ ಅಂಥದ್ದೊಂದು ದೃಶ್ಯ ಕಂಡು ಬರಲಿಲ್ಲ. ಹಾಗಾಗಿ ಅಶ್ವಿನಿ ಅವರ ಬಗ್ಗೆಯೇ ವೀಕ್ಷಕರು ಒಂದಷ್ಟು ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಕ್ಕಾಪಟ್ಟೆ ಪೋಸ್ಟ್ಗಳು ಹರಿದಾಡೋದಕ್ಕೆ ಶುರು ಮಾಡಿದ್ರು. ಅದರ ಜೊತೆಗೆ ಮುಖ್ಯವಾಗಿ ರಕ್ಷಿತಾ ಅಭಿಮಾನಿಗಳು ಜೊತೆಗೆ ಎಲ್ಲರೂ ಕೂಡ ಒಂದು ವಿಚಾರವನ್ನು ಆಗ್ರಹಿಸಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಒಂದು ಕ್ಲಾರಿಟಿಯನ್ನು ಕೊಡಬೇಕು. ನಿಜವಾಗ್ಲೂ ರಕ್ಷಿತಾ ಅವರು ಚಪ್ಪಲಿಯನ್ನು ತೋರಿಸಿದ್ದಾರಾ? ಒಂದು ವೇಳೆ ತೋರಿಸಿದ್ರೆ ಅದು ತಪ್ಪು, ಕಿಚ್ಚ ಸುದೀಪ್ ಅವರು ಇದಕ್ಕೆ ಬುದ್ಧಿ ಮಾತು ಹೇಳಬೇಕು. ಒಂದು ವೇಳೆ ಅವರು ತೋರಿಸಿಲ್ಲ ಅಂದರೆ ಅಶ್ವಿನಿ ಗೌಡ ಮಾಡಿದಂತಹ ಸುಳ್ಳು ಆರೋಪ ಏನು ಅನ್ನೋದು ಎಲ್ರಿಗೂ ಗೊತ್ತಾಗಬೇಕು ಅಂತ. ಈ ಎಲ್ಲ ಬೆಳವಣಿಗೆಗಳಾದ ಬೆನ್ನಲ್ಲೇ ಇದೀಗ ಅಶ್ವಿನಿ ಅವರ ನಿಜವಾದ ಮುಖವಾಡ ಕಳಚಿ ಬಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಸ್ಪರ್ಧಿಗಳೇ ಅಶ್ವಿನಿ ಆರೋಪ ಎಷ್ಟು ಸುಳ್ಳು ಅನ್ನೋದನ್ನು ತೆರೆದಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿರುವಂತಹ ಮಲ್ಲಮ್ಮ ಇವತ್ತು ಬೇರೆ ಬೇರೆ ವಾಹಿನಿಗಳಿಗೆ ಸಂದರ್ಶನವನ್ನು ಕೊಟ್ಟಿದ್ದಾರೆ. ಆವಾಗ ಬಹುತೇಕ ವಾಹಿನಿಯ ಆ್ಯಂಕರ್ಗಳು ಕೇಳಿದಂತಹ ಪ್ರಶ್ನೆ, ನಿಜವಾಗ್ಲೂ ರಕ್ಷಿತಾ ಅವರು ಅಶ್ವಿನಿ ಗೌಡ ಅವರಿಗೆ ಚಪ್ಪಲಿಯನ್ನು ತೋರಿಸಿದ್ದಾರಾ ಅಂತ. ಈ ಪ್ರಶ್ನೆಗೆ ನೇರವಾಗಿ ಮಲ್ಲಮ್ಮ ಇಲ್ಲ ಅನ್ನೋ ಉತ್ತರವನ್ನು ಕೊಟ್ಟಿದ್ದಾರೆ. ಅಲ್ಲಿ ನಡೆದಿದ್ದು ಏನು ಅನ್ನೋದನ್ನು ಎಲ್ಲವನ್ನ ತೆರೆದಿಟ್ಟಿದ್ದಾರೆ. ಅಂದಾಗೆ ರಕ್ಷಿತಾ ಚಪ್ಪಲಿಯನ್ನು ತೋರಿಸಿಲ್ಲ. ರಕ್ಷಿತಾ ಟಾಸ್ಕ್ನ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ನ ಸಂದರ್ಭದಲ್ಲಿ ಇವರ ಅಶ್ವಿನಿ ಅವರ ಬಳಿ ವೋಟ್ ಕೇಳಲಿಲ್ಲ ಅಂತ ಅಶ್ವಿನಿ ತಿರುಗೇಟನ್ನು ಕೊಟ್ಟಾಗ, ನಿಮ್ಮ ವೋಟು ನನಗೆ ಬೇಕಾಗಿಲ್ಲ, ನಿಮ್ಮ ವೋಟ್ ನಾನು ಪಡೆದ್ರೆ ಅದನ್ನು ಕಾಲಲ್ಲಿ ತುಳಿದು ಹಾಕ್ತೀನಿ, ಆ ಮತವನ್ನು ನನಗೆ ಅದರ ಅಗತ್ಯ ಇಲ್ಲ ಅಂತ ಹೇಳಿದ್ದು. ಆದರೆ ಅದನ್ನೇ ಅಶ್ವಿನಿ ಆ ರೀತಿ ತಿರುಚಿದ್ದಾರೆ ಅಂತ ಮಲ್ಲಮ್ಮ ಹೇಳಿದ್ದಾರೆ. ನಾನು ನೋಡಿದ್ದೀನಿ, ರಕ್ಷಿತಾ ಅವರಿಗೆ ಚಪ್ಪಲಿಯನ್ನು ತೋರಿಸಿಲ್ಲ ಅಂತ ಕಡಾಖಂಡಿತವಾಗಿ ಮಲ್ಲಮ್ಮ ಹೇಳಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿದ್ದಂಥ ಇಬ್ಬರು ಸ್ಪರ್ಧಿಗಳು ಮಸಿ ಬಳಿಯುವಂತಹ ಟಾಸ್ಕ್ನ ಸಂದರ್ಭದಲ್ಲಿ ಅಶ್ವಿನಿ ಅವರ ವಿರುದ್ಧ ಇದೇ ಆರೋಪವನ್ನು ಮಾಡಿದ್ದಾರೆ. ಗಿಲ್ಲಿ ನಟ ಕೂಡ ರಕ್ಷಿತಾ ಪರವಾಗಿಯೇ ನಿಂತಿದ್ದಾರೆ. ರಕ್ಷಿತಾ ಚಪ್ಪಲಿ ತೋರಿಸಿದ್ದಾರೆ ಅಂತ ನೀವು ಸುಳ್ಳು ಆರೋಪವನ್ನು ಮಾಡಿದ್ರಿ, ಅಲ್ಲಿ ನಡೆದಿದ್ದೇ ಬೇರೆ, ಆದರೆ ನೀವು ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ದೇ ಬೇರೆ, ಮ್ಯಾನಿಪುಲೇಟ್ ಮಾಡಿದ್ದೀರಿ ಅಂತ ನೇರವಾಗಿ ಆರೋಪ ಮಾಡಿ ಅಶ್ವಿನಿ ಅವರ ಮುಖಕ್ಕೆ ಕಪ್ಪು ಮಸಿ ಬಳಿತಾರೆ. ಇನ್ನು ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರು ಕೂಡ ಇದೇ ವಿಚಾರವನ್ನು ಹೇಳ್ತಾರೆ. ಆವತ್ತು ಅಲ್ಲಿ ಆಗಿದ್ದೇ ಬೇರೆ, ನಿಮ್ಮ ವೋಟ್ ಬೇಡ, ನಿಮ್ಮ ವೋಟು ನಾನು ಪಡ್ಕೊಂಡ್ರು ಅದನ್ನು ನಾನು ಚಪ್ಪಲಿಯಲ್ಲಿ ತುಳಿದು ಹಾಕ್ತೀನಿ ಅನ್ನೋ ಅರ್ಥದಲ್ಲಿ ರಕ್ಷಿತಾ ಅವತ್ತು ಮಾತನಾಡಿದ್ದು. ಆದರೆ ನೀವು ಅದನ್ನು ಚಪ್ಪಲಿ ತೋರಿಸಿದ್ದಾರೆ ಅಂತ ತಿರುಚಿದ್ರಿ. ನೀವು ನಾವು ಯಾವುದಾದ್ರೂ ವಿಚಾರ ಹೇಳಿದ್ರೆ ಅದನ್ನು ಆ ರೀತಿ ಅರ್ಥ ಮಾಡ್ಕೊಳ್ತೀರಾ ಯಾಕೆ ಅನ್ನೋದು ಗೊತ್ತಿಲ್ಲ. ಆ್ಯಕ್ಚುಲಿ ಒಬ್ಬರು ಏನಾದರೂ ಹೇಳಿದ್ರೆ ನಾವೊಂದು ರೀತಿ ಅರ್ಥ ಮಾಡ್ಕೊಳ್ತೀವಿ, ಆದರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳುವ ರೀತಿ ಬೇರೆ ಅಂತ ಹೇಳಿ ಅಶ್ವಿನಿ ಅವರ ಮುಖಕ್ಕೆ ಮಸಿಯನ್ನು ಬಳಿತಾರೆ. ಇಲ್ಲಿ ಎಲ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿದೆ, ಅಶ್ವಿನಿ ಗೌಡ ಅವತ್ತು ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ದು ಸುಳ್ಳು ಅಂತ. ಇನ್ನು ರಂಗಭೂಮಿ ಕಲಾವಿದೆ ಅಂತ ಹೇಳ್ಕೊಂಡಿರುವಂತಹ ಕುಶಾಲ್ ಅವರು ರಕ್ಷಿತಾ ವಿರುದ್ಧ ದೂರು ಕೊಡ್ತೀನಿ, ಅವಮಾನ ಮಾಡಿದ್ದೀರಿ, ಈ ರೀತಿ ಆ ರೀತಿ ಅಂತ ಆರೋಪವನ್ನು ಮಾಡ್ತಾರೆ. ಅದಕ್ಕೂ ಕೂಡ ಇದೀಗ ಕ್ಲಾರಿಟಿ ಸಿಕ್ಕಿದೆ. ಸುಖಾಸುಮ್ಮನೆ ಅಶ್ವಿನಿ ಅವರ ಮಾತುಗಳನ್ನು ಕೇಳಿಸ್ಕೊಂಡಂತಹ ಕುಶಾಲ ಈ ರೀತಿ ರಕ್ಷಿತಾ ವಿರುದ್ಧ ಆಕ್ರೋಶ ಹೊರಹಾಕಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ರಕ್ಷಿತಾ ಅಭಿಮಾನಿಗಳು ಕೂಡ ಗರಂ ಆಗಿದ್ದಾರೆ. ಸದ್ಯಕ್ಕೆ ಎಲ್ಲರೂ ಕೂಡ ರಕ್ಷಿತಾ ಅಭಿಮಾನಿಗಳು ರಿಲ್ಯಾಕ್ಸ್ ಆಗಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅಶ್ವಿನಿ ಗೌಡ ಮಾಡಿದಂತಹ ಸುಳ್ಳು ಆರೋಪ ಏನು ಅನ್ನೋದು ಇದೀಗ ಕೋಟ್ಯಾಂತರ ಕನ್ನಡಿಗರಿಗೆ ಗೊತ್ತಾಗಿದೆ. ಆಕೆ ಸುಳ್ಳು ಹೇಳಿದ್ದು ಅಂತ ಬಿಗ್ ಬಾಸ್ ಮನೆಯ ಉಳಿದ ಸ್ಪರ್ಧಿಗಳೇ ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಇನ್ನೂ ಕ್ಲಾರಿಟಿ ಕೊಡದಿದ್ರೂ ಪರವಾಗಿಲ್ಲ, ಯಾಕಂದರೆ ನಮಗೆ ಸತ್ಯ ಗೊತ್ತಾಗಿದೆ ಅಂತ. ಆದರೆ ಈ ರೀತಿ ಸುಳ್ಳು ಆರೋಪ ಮಾಡಿದ್ದಕ್ಕೆ ಅಶ್ವಿನಿ ಗೌಡ ವಿರುದ್ಧ ಕ್ಲಾಸನ್ನು ತೆಗೆದುಕೊಳ್ಬೇಕು ಕಿಚ್ಚ ಸುದೀಪ್ ಅಂತ ಎಲ್ಲರೂ ಕೂಡ ಆಗ್ರಹಿಸ್ತಾ ಇದ್ದಾರೆ. ಈ ಹಿಂದೆ ಗೆಜ್ಜೆ ವಿಚಾರದಲ್ಲೂ ಕೂಡ ಅಶ್ವಿನಿ ಗೌಡ ರಕ್ಷಿತಾ ಮೇಲೆ ಸುಳ್ಳು ಆರೋಪವನ್ನು ಮಾಡಿದ್ರು. ಇಲ್ಲೂ ಕೂಡ ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅಂತೆಲ್ಲ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ. ಎಷ್ಟೇ ಆದರೂ ಕೂಡ ನಾಯಿ ಬಾಲ ಡೊಂಕೆ, ಈ ಹಿಂದೆ ಎಷ್ಟೇ ವಾರ್ನ್ ಮಾಡಿದರೂ ಕೂಡ ಮತ್ತೆ ಅದೇ ರೀತಿಯಾದಂತಹ ಬುದ್ಧಿಯನ್ನು ಅಶ್ವಿನಿ ಪ್ರದರ್ಶಿಸಿದ್ದಾರೆ. ಹಾಗಾಗಿ ಆಕೆಯ ವಿರುದ್ಧ ಸರಿಯಾದಂಥ ಕ್ರಮ ಆಗಬೇಕು. ಸುಳ್ಳು ಸುಳ್ಳು ಸಂದೇಶವನ್ನು ಕೊಡೋದು, ಸುಳ್ಳು ಸುಳ್ಳು ಆರೋಪವನ್ನು ಮಾಡೋದು ಖಂಡಿತವಾಗ್ಲೂ ಸರಿಯಲ್ಲ. ಇದು 12ನೇ ಸೀಸನ್. ಈ ರೀತಿಯಾದಂಥ ವ್ಯಕ್ತಿತ್ವ ಹೊಂದಿರೋರು ಯಾರೂ ಕೂಡ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳಾಗಿ ಬಂದಿಲ್ಲ. ಈ ರೀತಿ ಸುಳ್ಳು ಆರೋಪವನ್ನು ಸುದೀಪ್ ಅವರ ಮುಂದೆಯೇ ಸಲೀಸಾಗಿ ಯಾರೂ ಕೂಡ ಹೇಳಿಲ್ಲ. ಸುದೀಪ್ ಅವರ ಮುಂದೆಯೇ ಈ ರೀತಿ ಸುಳ್ಳು ಸುಳ್ಳು ಆರೋಪವನ್ನು ತಾವೇ ಕ್ರಿಯೇಟ್ ಮಾಡಿ ಹೇಳ್ತಾರೆ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಅವರು ಯಾವ ರೀತಿ ಇರಬಹುದು ಅಂತ ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮಲ್ಲಮ್ಮ ಅವರು ಕೂಡ ನೇರವಾಗಿ ಹೇಳಿದ್ದಾರೆ, ರಕ್ಷಿತಾ ಆ ರೀತಿ ಮಾಡಿಲ್ಲ ಅಂತ. ಹಾಗಾಗಿ ಇದೀಗ ಅಶ್ವಿನಿ ಅವರ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಶ್ವಿನಿ ಸುಳ್ಳು ಹೇಳಿದ್ದನ್ನು ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಸೊ ಮುಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಚಾರ ಚರ್ಚೆ ಆಗತ್ತಾ ಕಾದ್ ನೋಡೋಣ.